Welcome back to my channel. ನಾವಿವತ್ತು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾಕೆಂತಂದರೆ ಸಂಡೇ ಆಗಿರೋದ್ರಿಂದ, ಹಾಲಿಡೇ ಕೂಡ ಇದ್ದಿದ್ದರಿಂದ ನಾವು 3 ದಿನದ ಹಿಂದೆಯೇ ಕೂಡ ಪ್ಲ್ಯಾನ್ ಕೂಡ ಮಾಡಿದ್ವಿ, ಕಬ್ಬನ್ ಪಾರ್ಕ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಪ್ಲ್ಯಾನ್ ಮಾಡಿದ್ರಿಂದ ನಾವು ಬೆಳಗ್ಗೆ ಬೇಗನೆ ಎದ್ದು ನಮ್ಮ ಫ್ರೆಂಡ್ ಮನೆಗೆ ಬಂದಿರುವಂಥದ್ದು. ಅಲ್ಲಿ ಟಿಫನ್ನ ಮಾಡಿಕೊಂಡು ತೊಗೊಂಡೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಕೂಡ ಮಾಡಿದ್ವಿ. ಹಂಗಾಗಿ ನಾನು ಸ್ವಲ್ಪ ಎಲ್ಪ್ ಮಾಡಿದೆ. ಪ್ರಮೀಳಾ ಎಲ್ಲವನ್ನು ಕೂಡ ಇಲ್ಲಿ ಮಾಡ್ತು. ನೋಡಿ ಇಲ್ಲಿ ತಸ್ಮಿ ಎಷ್ಟು ಲೇಟಾಗಿ ಬಂದಿದ್ದಾಳೆ ಅಂತ. ಅವ್ರ ಅಮ್ಮ ಮನೇಲಿ ಎಲ್ಲ ಕೆಲಸನೂ ಮಾಡೋದು, ಅವಳೇನು ಕೆಲಸನ ಮಾಡೋಲ್ಲ. ಎದ್ದು ರೆಡಿಯಾಗಿ ಬರೋದಕ್ಕೆ 10:30 ಮಾಡಿದ್ದಾಳೆ. 10 ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು ಅರ್ಧ ಗಂಟೆ ಲೇಟಾಗಿ ಬಂದಿದ್ದಾಳೆ. ತುಂಬ ಸೋಮಾರಿ ಅಂದರೆ ಸೋಮಾರಿ ಅವಳು. ಹಾಗಾಗಿ ನೋಡಿ ನಾವು ಎಲ್ಲ ರೆಡಿ ಮಾಡಿ ಚಿತ್ರಾನ್ನಕ್ಕೆ ಮತ್ತು ಚಟ್ನಿಗೆ ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡು ನಾವೀಗ ಫೈನಲಿ ಹೊರಡ್ತಾ ಇದ್ದೀವಿ ಮನೆಯಿಂದ. ಎಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದರಿಂದ ನಾವಿಲ್ಲಿ ಒಂದು 6 ಜನ ಇಲ್ಲಿ ಹೋಗ್ತಾ ಇರುವಂಥದ್ದು. ನಾವು ಬಸ್ಸಲ್ಲಿ ಹೋಗುವಂಥದ್ದು. ಹಾಗಾಗಿ ನೆಲಮಂಗಲ ಸೊಂಡೆಕೊಪ್ಪ ಬೈಪಾಸಲ್ಲಿ ನಾವು ಬಸ್ಸನ್ನು ಹತ್ತೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಈ ವೆದರ್ ಕೂಡ ಇಲ್ಲಿ ಸರಿ ಇಲ್ಲ, ಮಳೆ ಹನಿ ಕೂಡ ಬರ್ತಾಯಿತ್ತು, ಸಣ್ಣ ಸಣ್ಣದಾಗಿ ಹನಿತಾ ಐತೆ. ನಾವು ಫಸ್ಟೇ ಪ್ಲ್ಯಾನ್ ಮಾಡಿರೋದ್ರಿಂದ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ, ಬಿಸಿಲು ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಬರುತ್ತೋ ಬರಲ್ವೋ ಅನ್ನೋದನ್ನ ಹೇಳ್ತೀನಿ ನಾನು. ತುಂಬಾ ಮಳೆ ಬರ್ತಾಯಿತ್ತು, ಬೆಳಗ್ಗೆ ಜೋರಾಗಿ ಬರ್ತಾಯಿತ್ತು. ಈಗ ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಕೂಡ ಆಗಿದೆ. ನಾವು ಫೈನಲಿ ಬಂದು ಕಬ್ಬನ್ ಪಾರ್ಕ್ಗೆ ತಲುಪಿದ್ದೀವಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ತುಂಬಾ ಗಿಡ ಮರಗಳು, ಪ್ರಕೃತಿ ತುಂಬಾ ಚೆನ್ನಾಗಿದೆ ಇಲ್ಲಿ. ಸಂಡೇ ಆಗಿರೋದ್ರಿಂದ ಜನ ಕೂಡ ಆಲ್ರೆಡಿ ತುಂಬಾ ಬಂದ್ಬಿಟ್ಟಿದ್ರು. ನಾವು ಹೋಗುವಷ್ಟರಲ್ಲಿ 12:30 1 ಗಂಟೆ ಸುಮಾರು ಆಗಿತ್ತು. ಸ್ವಲ್ಪ ಮನೆಯಲ್ಲಿ ನಾವು ಹೊರಡೋದೇ ಸ್ವಲ್ಪ ಲೇಟಾಗಿತ್ತು. ಸಂಡೇ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಡೆಕೋರೇಟಿವ್ ಕೂಡ ಅಲ್ಲಿ ಮಾಡಿದ್ರು ನೋಡಿ. ಕ್ಯಾಪ್ಸಿಕಮಿಂದ ಪಿಕಾಕ್ ಕೂಡ ರೆಡಿ ಮಾಡಿದರು. ಹಾಗೆಯೇ ಹೂವಿನಿಂದ ಅಲಂಕಾರಗಳು ಕೂಡ ಮಾಡಿದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಎಲ್ಲರೂ ಕೂಡ ಸೆಲ್ಫಿ ಎಲ್ಲ ತಗೋತಾ ಇದ್ರು. ನಾವು ಕೂಡ ಅಲ್ಲಿ ಸೆಲ್ಫಿನ ತಗೊಂಡು ಹಾಗೆಯೇ ಮುಂದೆ ಏನಿದೆ ಏನು ಎತ್ತಂತ ನೋಡ್ಕೊಂಡು ಬರೋಣ ಅಂತ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹೂಗಳು ಅಷ್ಟೇನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತಂದರೆ ಗಿಡ ಮರಗಳು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಕಬ್ಬನ್ ಪಾರ್ಕ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ನೋಡಿ ಇಲ್ಲಿ ಹೂವಿನಲ್ಲಿ ಕಪ್ ಕೂಡ, ಕ್ರಿಕೆಟ್ ಕಪ್ ಕೂಡ ಇಲ್ಲಿ ಮಾಡಿ ಇಟ್ಟಿದ್ದಾರೆ. ಹಾಗೆಯೇ ರೋಸಲ್ಲಿ ಆರ್ಟ್ ಕೂಡ ಮಾಡಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂತ. ಅಲ್ಲೂ ಕೂಡ ನಾವು ಫೋಟೋನ ಹೊಡ್ಕೊಂಡು ಹಾಗೆ ವಿಡಿಯೋಸ್ ಕೂಡ ಇಲ್ಲಿ ಮಾಡ್ಕೊಂಡ್ವಿ. ನೋಡಿ, ಹೂವಿನಲ್ಲಿ ಪಕ್ಷಿಗಳು ಕೂಡ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ತುಂಬಾ ಚೆನ್ನಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಹಾಗೆಯೇ ಮುಂದೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಗುಲಾಬಿ ವನ ಅಂತ ಇತ್ತು. ಅಲ್ಲೂ ಕೂಡ ಎಲ್ಲ ಜಾತಿ ಗುಲಾಬಿ ಗಿಡಗಳು ಕೂಡ ಇಲ್ಲಿ ನೋಡ್ಬೋದು ನಾವು. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ರೋಸ್ ಕಲರ್ಫುಲ್ಲಾಗಿ ಇದ್ದಾವೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ರೋಸ್ ತೋಟ. ಎಲ್ಲ ಪ್ರತಿಯೊಂದು ಕಲ್ಲರು ಸಹ ನಾವಿಲ್ಲಿ ನೋಡ್ಬೋದು. ಪ್ರತಿಯೊಂದು ಜಾತಿ ಹೂವು ಸಹನೂ ಕೂಡ ಇಲ್ಲಿ ಗುಲಾಬಿ ಜಾತಿ ಹೂವು ಕೂಡ ಇಲ್ಲಿ ನಾವು ನೋಡ್ಬೋದು ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಬಾಲಭವನ ಅಂತಲೂ ಕೂಡ ಇಲ್ಲಿ ಇದೆ ಲೈಬ್ರರಿ. ಹಾಗೆಯೇ ನಾವು ಅಲ್ಲಿ ಗೇಮಿಂಗ್ಸ್ ಕೂಡ ಇತ್ತು. ಹಾಗಾಗಿ ನಾವು ಗೇಮಿಂಗ್ಸ್ ಹತ್ರ ಬಂದಿದ್ದೀವಿ. ಅಲ್ಲಿ 30 ರೂಪಾಯಿ ಎಂಟ್ರಿ ಫೀಸ್ನ ತಗೋತಾರೆ. ಹಾಗೆಯೇ ಒಳಗಡೆನೂ ಅಷ್ಟೇ ಒಂದು ಆಟಕ್ಕೆ 30 ರೂಪಾಯಿ. ಆಟನ ಆಡೋದಕ್ಕೆ ಒಬ್ರಿಗೆ 30 ರೂಪಾಯಿನ ತಗೊಳ್ಳುವಂಥದ್ದು. ಹಾಗೆಯೇ ನಾವು ಅಲ್ಲಿ ಯಾವ ಆಟೋ ಬೇಕು ಅಂತ ಅಂದ್ಬಿಟ್ಟು ಡಿಸ್ಕಸ್ ಕೂಡ ಸ್ವಲ್ಪ ಮಾಡಿದ್ವಿ. ಮಾಡಿಬಿಟ್ಟು ಫಸ್ಟು ನಾವು ಡ್ರ್ಯಾಗನ್ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಡ್ರ್ಯಾಗನ್ ಆಡೋಣ ಅಂತ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಜನ ಇದ್ದಿದ್ದರಿಂದ ಫಸ್ಟ್ ಬ್ರೇಕ್ ಡ್ಯಾನ್ಸ್ನ ಆಟನ ಆಡ್ಬಿಟ್ಟು ಆಮೇಲೆ ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಟಿಕೆಟ್ ಕೂಡ ನಾವಿಲ್ಲಿ ತೊಗೊಂಡ್ವಿ. ಒಬ್ರಿಗೆ 30 ರೂಪಾಯಿ ಹಂಗೆ ಟಿಕೆಟ್ ಕೂಡ ತೊಗೊಂಡು ನಾವಿಲ್ಲಿ ಫೈನಲಿ ಬಂದು ಕೂತಿದ್ದೀವಿ. ಅಲ್ಲಿ ಸ್ವಲ್ಪ ಏನು ಇನ್ಸಿಡೆಂಟ್ ಆಯಿತು ಅಂದರೆ, ಶಕುಂತಲಾ ಆಂಟಿ ಒಂದು ಸ್ವಲ್ಪ ಅಲ್ಲಿ ಹತ್ತಕ್ಕೆ ಹೋಗಿ ಬಿದ್ದೋಗ್ಬಿಟ್ರು ಪಾಪ. ಬಾಕ್ಸ್ ಕೂಡ ಇಟ್ಕೊಂಡಿದ್ರು ಪಾಪ ಅವರು, ಹಾಗಾಗಿ ಸ್ವಲ್ಪ ಬಿದ್ದೋಗ್ಬಿಟ್ರು ಪಾಪ. ಏನು ಏಟೇನೂ ಆಗಲಿಲ್ಲ, ಬಿದ್ದುಬಿಟ್ರು. ನೋಡಿ, ಶಕುಂತಲಾ ಆಂಟಿನೂ ಮಂಗಳನು ಒಂದರಲ್ಲಿದ್ದಾರೆ, ನನ್ನ ಮಗನೂ ಮತ್ತು ಪ್ರಮೀಳಾ ಒಂದರಲ್ಲಿದ್ದಾರೆ, ನಾನು ತಸ್ಮಿ ಒಂದರಲ್ಲಿ ಕೂತಿದ್ದೀವಿ. ನೋಡಿ, ನಗಾಡ್ತಾ ಬಿಟ್ಬಿಟ್ರು ಅಂತ ಅಂದ್ಬಿಟ್ಟು. ಹಾಗೆಯೇ ನೋಡಿ, ಇಲ್ಲಿ ಸ್ಟಾರ್ಟ್ ಕೂಡ ಆಯಿತು.
ಈ ರೀತಿಯಾಗಿ ಬ್ರೇಕ್ ಡ್ಯಾನ್ಸ್ನ ಕೂಡ ನಾವು ಇಲ್ಲಿ ಆಟನ ಆಡಿದ್ವಿ. ತುಂಬಾ ಎಂಜಾಯ್ ಕೂಡ ಮಾಡಿದ್ವಿ, ತುಂಬಾ ಖುಷಿ ಕೂಡ ಪಟ್ವಿ. ಹಾಗೆಯೇ ಪಕ್ಕದಲ್ಲಿ ಡ್ರ್ಯಾಗನ್ ಕೂಡ ಇತ್ತು. ಡ್ರ್ಯಾಗನ್ ಆಡೋಣ ಅಂತ ಅಂದ್ಬಿಟ್ಟು ಡ್ರ್ಯಾಗನ್ ಕೂಡ ಅಲ್ಲೂ ಕೂಡ 30 ರೂಪಾಯಿ ಒಬ್ರಿಗೆ ಟಿಕೆಟು. ಟಿಕೆಟ್ನ ತಗೊಂಡು ನಾವು ಇಲ್ಲಿ ಲೈನಲ್ಲಿ ನಿಂತಿರುವಂಥದ್ದು. ಹಾಗೆಯೇ ಶಕುಂತಲಾ ಆಂಟಿ ಅಲ್ಲಿ ತಲೆ ಸುತ್ತು ಬಂತು ಅಂದ್ಬಿಟ್ಟು ಬರಲಿಲ್ಲ. ಅಲ್ಲೇ ವಿಡಿಯೋನ ಮಾಡ್ತೀನಿ ನಾನು, ನೀವು ಹೋಗ್ಬಿಟ್ಟು ಆಡಿ ಅಂತ ಹೇಳ್ತು. ಹಾಗಾಗಿ ನಾವು ಆಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ನನಗೂ ಕೂಡ ತುಂಬಾ ಭಯ ಆಗ್ತಾಯಿತ್ತು. ಅಲ್ಲಿ ಸ್ವಲ್ಪ ತಲೆ ಸುತ್ತು ಕೂಡ ವಾಮಿಟ್ ಕೂಡ ಬರೋ ಹಾಗಾಯಿತು ಬ್ರೇಕ್ ಡ್ಯಾನ್ಸ್ನ ಆಡೋದಕ್ಕೆ. ಹಂಗಾಗಿ ಇಲ್ಲಿ ಬರಲ್ಲ ಅಂತ ಅಂದರೆ ಇಲ್ಲಿ ನಮ್ಮ ಫ್ರೆಂಡ್ಸ್ ತುಂಬಾ ಬಲವಂತ ಮಾಡಿದ್ರು, ಏನೂ ಆಗಲ್ಲ ಬಾ ಅಂತ ಅಂತ ಹೇಳಿ. ಹಂಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದೀನಿ ಧೈರ್ಯ ಮಾಡಿ. ಅಲ್ಲೇ ಹಾರ್ಟ್ಬೀಟ್ ಕೂಡ ಜಾಸ್ತಿ ಆಗ್ತೈತೆ, ತುಂಬಾ ಭಯ ಕೂಡ ಆಗ್ತಾಯಿತ್ತು ಕೂತ್ಕೊಂಡ್ಮೇಲೆ. ಅಲ್ಲೂ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಸ್ಲೋ ಆಡ್ತಾರೆ, ಸ್ಲೋ ಆಡಿಸ್ತಾರೆ, ಆಮೇಲೆ ಜಾಸ್ತಿ ಜೋರಾಗಿ ಆಡಿಸ್ಬಿಡ್ತಾರೆ. ಹಂಗಾಗಿ ತುಂಬಾ ಭಯ ಆಗ್ತಿತ್ತು. ಅಲ್ಲಿ ಕೂತ್ಕೊಂಡ್ಮೇಲೆ ನನಗೆ ತುಂಬಾ ಜೋಶ್ ಕೂಡ ಬಂತು, ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದೆ. ಅಲ್ಲಿ ಮಂಗಳ ಅಂತೂ ತುಂಬಾ ಚೆನ್ನಾಗಿ ಬ್ರೇಕ್ ಡ್ಯಾನ್ಸಲ್ಲಿ ಎಂಜಾಯ್ ಮಾಡಿದ್ಲು. ಇಲ್ಲಿ ಯಾಕೋ ಎರಡು ಸರಿ ಕಿರ್ಚಿದ್ಲು, ಕೂಗಿದ್ಲು. ಆಮೇಲೆ ನಂಗೆ ತಲೆ ಸುತ್ತೈತೆ ಕಣೆ, ನನಗೆ ಭಯ ಆಗ್ತೈತೆ ಅಂತ ಅಂದ್ಬಿಟ್ಟು ಅಳ್ತಾಯಿದ್ಲು. ನನಗೆ ಅವಳನ್ನ ಸಮಾಧಾನ ಮಾಡೋದ್ರಲ್ಲೇ ಆಟ ಯಾವಾಗ ಮುಗೀತು ಅನ್ನೋದೇ ಗೊತ್ತಾಗಲಿಲ್ಲ. ಮುಗಿದ್ಮೇಲೆ ನೋಡಿ ಫೈನಲಿ ಎಕ್ಸಿಟ್ ಆಗ್ತಾಯಿದ್ದೀವಿ. ಎಲ್ಲರೂ ಕೂಡ ಇಲ್ಲಿ ಆಟನ ಆಡಿಕೊಂಡು ಬಂದ್ಬಿಟ್ವಿ. ಇಲ್ಲಿ ಈ ಕಡೆ ಫ್ರೀ ಆಟ, ಇಲ್ಲಿ ಚಾರ್ಜಸ್ ಏನೂ ಇರೋದಿಲ್ಲ. ಇಲ್ಲಿ ಯಾವ ಆಟ ಬೇಕಾದರೂ ಆಡ್ಬೋದು. ಎಲ್ಲವೂ ಕೂಡ ಇಲ್ಲಿ ಇತ್ತು. ನಾವು ಇಲ್ಲಿ ಜೋಗಲೆ ಆಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಆಡ್ತಾ ಇರುವಂಥದ್ದು. ಹಾಗೆಯೇ ಸಣ್ಣದಾಗಿ ಮಳೆ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ಮಳೆ ಬರಲ್ಲ, ಬಿಸಿಲು ಬಂದರೆ ಸಾಕಪ್ಪ ಅಂತ ಅಂದ್ಕೊಂಡು ನಾವು ಇಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ತುಂಬಾ ಆಟ ಕೂಡ ಆಡ್ಬೋದು ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಮಳೆ ಸ್ಟಾರ್ಟ್ ಆಗ್ತಾಯಿತ್ತು. ಅಲ್ಲಿ ಆಟ ಆಡಿ ಬಂದು ಇಲ್ಲಿ ಕಡೆ ಬಂದಿದ ತಕ್ಷಣ ಮಳೆ ಸ್ಟಾರ್ಟ್ ಆಗಿತ್ತು. ಸಣ್ಣ ಸಣ್ಣದಾಗಿ ಬರ್ತಾ ಇದ್ರಿಂದ ಸ್ವಲ್ಪ ಹೊತ್ತು ಬೇಗ ಬೇಗ ಆಟ ಆಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಆಡ್ತಾ ಇರುವಂಥದ್ದು. ಎಲ್ಲರೂ ಕೂಡ ಆಡಿದ್ರು. ಹಾಗೆಯೇ ಮಳೆ ಕೂಡ ಜೋರಾಗಿ ಬಂದು ಸ್ಟಾರ್ಟ್ ಆಯಿತು. ಹಂಗಾಗಿ ಬಂದ್ಬಿಟ್ವಿ ನಾವಿಲ್ಲಿ. ಬಂದ್ಬಿಟ್ಟು ಟಿಫನ್ ಕೂಡ ತೊಗೊಂಡು ಬಂದಿದ್ವಲ್ಲ, ಅದನ್ನು ಮಧ್ಯಾಹ್ನ 3:30 ಆಗಿತ್ತು ಆಗಲೇ, ತಿನ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಅಲ್ಲಿ ಎಲ್ಲರೂ ಸಹ ಗ್ರೂಪ್ ಮಾಡಿಕೊಂಡು ನಾವು ಕೂತ್ಕೊಂಡು ಎಲ್ಲರೂ ಕೂಡ ತಿನ್ಕೊಂಡು ಊಟನ ಅಲ್ಲೇ ಸ್ವಲ್ಪ ಹೊತ್ತು ಇದ್ವಿ. ಮಳೆ ಜೋರು ಕೂಡ ಆಯಿತು. ಸ್ವಲ್ಪ ಆಗಲೇ ಅರ್ಧಂಬರ್ಧ ಕೂಡ ನಾವು ನೆಂದ್ಬಿಟ್ಟಿದ್ದು ಆಲ್ರೆಡಿ. ಊಟ ಮಾಡೋಕ್ಕಿಂತ ಮುಂಚೆನೇ ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನೆಂದ್ಬಿಟ್ಟಿದ್ದು. ಅಷ್ಟು ಜೋರಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಬಿಸಿಲಿದ್ರೆ ತುಂಬಾ ಚೆನ್ನಾಗಿರೋದು. ಇನ್ನೂ ಆಟನ ಆಡಬೇಕಾಗಿತ್ತು. ನನ್ನ ಮಗ ಅಂತೂ ಇನ್ನೂ ಆಡೋಣ ಕಣಮ್ಮ ಆಡೋಣ ಅಂತಾನೆ ಅಂತ ಇದ್ದ. ಮಳೆ ಬರ್ತೈತೆ ಅಂತ ಅಂದ್ಬಿಟ್ಟು ಬಂದು ಬೋಟಿಂಗು ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ನ ಮಾಡಿಬಿಟ್ಟಿದ್ದು. ಊಟ ಮಾಡಿದ ತಕ್ಷಣ ಮನೆಗೆ ಹೋಗೋಣ, ಮಳೆ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಇಲ್ಲ ನನ್ನ ಮಗ ಇಲ್ಲ ಅಮ್ಮ ಹೋಗಲೇಬೇಕು ಅಂತಂದ. ಹಂಗಾಗಿ ಎಲ್ಲರೂ ಕೂಡ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬೋಟಿಂಗ್ ಕೂಡ ಇದೆ, ನೋಡ್ತಾ ಇರ್ಬೋದು ನೀವು. ತುಂಬಾ ಚೆನ್ನಾಗಿದೆ. ಗೇಮಿಂಗ್ಸು ಅಷ್ಟೇ, ಮಕ್ಕಳು ಕೂಡ ಎಲ್ಲ ಮಕ್ಕಳು 12 ವರ್ಷದೊಳಗಿನ ಮಕ್ಕಳಿಗೆ ಎಲ್ಲ ಫ್ರೀ ಕೂಡ ಆಟ ಇರುವಂಥದ್ದು. ಒಂದ್ಸರಿ ಬನ್ನಿ ನೀವು ಮಕ್ಕಳನ್ನ ಕರ್ಕೊಂಡು ಹಾಲಿಡೇಸ್ ಇದ್ದಾಗ ಆಟಾಡಿಸ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಹಾಗೆಯೇ ಇಲ್ಲಿ ಬೋಟಿಂಗ್ಗೆ ಸ್ವಲ್ಪ ಲೇಟ್ ಆಯಿತು, ಮಳೆ ಕೂಡ ಜಾಸ್ತಿ ಆಗಿದ್ದರಿಂದ ಬೋಟಿಂಗ್ನ ಸ್ಟಾಪ್ ಕೂಡ ಸ್ವಲ್ಪ ಹೊತ್ತು ಮಾಡಿದ್ರು. ಹಾಗೂ ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಅರ್ಧ ಗಂಟೆ ನಿಂತ್ಕೊಳ್ಳೋ ಪರಿಸ್ಥಿತಿ ಕೂಡ ಬಂತು. ಇನ್ನೇನು ಮಾಡೋದು, ಮಳೆ ಬರ್ತಾಯಿತ್ತಲ್ಲ ನಿಂತ್ಕೊಂಡಿದ್ವಿ. ಆಮೇಲೆ ಟಿಕೆಟ್ ಕೂಡ ತೊಗೊಂಡು ನಾವು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬೋಟಿಂಗ್ ಕೂಡ ಹೋಗ್ಬಿಟ್ಟು ನಾವು ಈಗ ಫೈನಲಿ ಎಕ್ಸಿಟ್ ಆಗೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀವಿ. ಹಾಗೆಯೇ ನೋಡಿ ಇಲ್ಲಿ ಟೆಡ್ಡಿ ಬಿಯರ್ನು ಸಹ ಯಾವ ರೀತಿ ಅಲಂಕಾರ ಹೂವಿನಿಂದ ಮಾಡಿದ್ದಾರೆ ಅಂತ. ಹಾಗೆಯೇ ಇಲ್ಲಿ ಚೋಟಾ ಭೀಮ್ ಎಲ್ಲನೂ ಇಲ್ಲಿ ನೋಡಿ ಗೊಂಬೆಗಳೆಲ್ಲ ಇಲ್ಲಿ ಬರುವಂಥದ್ದು ಮಕ್ಕಳಿಗೋಸ್ಕರ. ನೋಡಿ ಗೇಮಿಂಗ್ಸ್ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಮತ್ತು 12 ವರ್ಷದ ಒಳಗಿನ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿ ಗೇಮಿಂಗ್ಸ್ ಕೂಡ ಇಲ್ಲಿ ಇರುವಂಥದ್ದು ಫ್ರೆಂಡ್ಸ್. ಒಂದ್ಸರಿ ಹಾಲಿಡೇಸ್ ಇದ್ದಾಗ ಸಹ ಮಕ್ಕಳನ್ನ ಕರ್ಕೊಂಡು ಬಂದು ವಿಸಿಟ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ ಕಬ್ಬನ್ ಪಾರ್ಕು. ಪ್ರಕೃತಿ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಮಳೆ ಕೂಡ ತುಂಬಾ ಜಾಸ್ತಿ ಬರ್ತಾ ಇದೆ. ಹಾಗಾಗಿ ನಾವು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಮಂಗಳ ಕೂಡ ಸ್ವಲ್ಪ ದೂರದಿಂದ ಬಂದಿರೋದ್ರಿಂದ ದಾಬಸ್ಪೇಟೆಗೆ ಹೋಗ್ಬೇಕು ಅವಳು ನೆಲಮಂಗಲ ಹೋಗಿ, ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಬಸ್ಸಲ್ಲಿ ಹೋದರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೆಟ್ರೋದಲ್ಲಿ ಹೋಗೋಣ ಅಂತ ಮೆಟ್ರೋದ ಸ್ಟೇಷನ್ಗೆ ಬಂದಿರುವಂಥದ್ದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, good night, bye.